4 ವರ್ಷದ ನಂತರ ಧಾರವಾಡಕ್ಕೆ ಬಂದಿದ್ದು ನಿಜವಾಗಿಯೂ ಭಾಳ ಸಂತೋಷ ಆಗೈತಿ. ಯಾಕಂದ್ರೆ ಅಷ್ಟ ನೋವು ಕೂಡ ಆಗತ್ತೆ ನನಗೆ. ಆದ್ರೆ ಇವತ್ತು ಉಚ್ಚ ನ್ಯಾಯಾಲಯ ನನಗೆ ಮತ ಹಾಕುವಂಥ ಅವಕಾಶ ಕೊಟ್ಟು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಂತಂದು ನನಗೆ ಉಚ್ಚ ನ್ಯಾಯಾಲಯಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ತಲೆ ಅಳಗಿಸ್ಬೇಡ ವಿನೋದ್.
ಯಾಕಂದ್ರೆ ಹೋದ ಬಾರಿಗೆ ನನ್ನ ಚುನಾವಣೆಯಲ್ಲಿ ಕೂಡ ನಾಮಿನೇಷನ್ ಸಲ್ಸಕ್ಕೆ ಕೂಡ ಆಗಲಿಲ್ಲ, ಜೊತೆಗೆ ನಾ ಬಂದು ಮತ ಹಾಕಕ್ಕೆ ಕೂಡ ನನಗೆ ಅವಕಾಶ ಸಿಗಲಿಲ್ಲ. ಆದ್ರೆ ಇವತ್ತು ನಮ್ಮ ವಿನೋದ್ ಅಸೂಟಿ ಅವರು ಇವತ್ತು ಚುನಾವಣೆಗೆ ನನಗೆ ಬರುವಂಥ ಅವಕಾಶ ಸಿಕ್ತು. ಇವತ್ತು ಬಂದು ನಾ ಮತ ಹಾಕಿದ್ದು ನನಗೆ ನಿಜವಾಗಿಯೂ ಭಾಳ ಸಂತೋಷ ಆಗೈತಿ.
ವಿನೋದ, ನನ್ನ ಲೋಗೋ ಬಸ್
ಇವತ್ತು ತಮ್ಮೆಲ್ಲರಿಗೂ ಕೂಡ ನಮ್ಮ ಮಾಧ್ಯಮ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಹಲವಾರು ಮಂದಿ ಕಾರ್ಯಕರ್ತರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆಲ್ಲ ಸುದ್ದಿ ಗುರ್ತಾಗಿ ಅವ್ರು ಕೂಡ ನೀವು ಮಾಧ್ಯಮದ ಹಾಕಿದ್ರಿಂದ ಇಷ್ಟೆಲ್ಲ ಜನ ಕೂಡ ಬಂದಾರ, ಅವ್ರಿಗೆ ಕೂಡ ನಾ ನಮಸ್ಕಾರ ಹೇಳ್ತಾ ಏನು ವಿಷಯ
ಮುಂದೆ ತಗೋ, ಮುಂದೆ.
ಕಾರ್ಯಕರ್ತರಲ್ಲಿ ಜೋಶ್ ಕಾಣ್ತಾ ಇದೆ ಸರ್ ತಾವು ಬಂದಿದ್ದಕ್ಕೆ.
100%. ಯಾಕಂದ್ರೆ ಸರ್ ಸಹಜವಾಗಿ ನಾನು 25 ವರ್ಷದಿಂದ ಇಲೆಕ್ಟ್ ಆಗಿ, 25 ವರ್ಷದಿಂದ ಇಲೆಕ್ಟ್ ಆಗೀನಿ.
ಆ ಕಡೆ ಆ ಕಡೆ ನೋಡಿ.
25 ವರ್ಷ ಹಿಂದೆ ಇಲೆಕ್ಟ್ ಆಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಲ್ಲ ರಂಗದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ನನ್ನ ಭಾಗದ ಜನ ಹಾಗೂ ನಮ್ಮೆಲ್ಲ ಯುವಕರು, ನಮ್ಮ ತಾಯಿಂದರು ನನ್ನ ಮ್ಯಾಗ ಇಟ್ಟಂಥ ಅಭಿಮಾನ ಏನಿತ್ತಲ್ಲ, ಯಾಕಂದ್ರೆ ನಾನು ಕ್ಷೇತ್ರಕ್ಕೆ ಬರಲಿಲ್ಲ ಅಂದರೂ ಕೂಡ ನನ್ನ ಆರಿಸಿ ಕಳಿಸಿದಂಥ ಜನ ನಮ್ಮ ಕರ್ನಾಟಕದಲ್ಲಿ ಇದೊಂದು ಮಾದರಿ ಅನ್ನುವಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಕಾಣಲಾರ್ದ ನನಗೆ ಇಲ್ಲಿ ಮತ ಹಾಕಿ ನನ್ನ ಕ್ಷೇತ್ರಕ್ಕೆ ಬರ್ದಾರೆ ನನ್ನ ಜನ ಕೂಡ ಆರಿಸಿ ಕಳ್ಸ್ಯಾರ.
ಸರ್,
ಮತದಾನ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಟ್ಟೈತಂದ್ರೆ ಹಂಗಾರೆ ಕಾಂಗ್ರೆಸ್ ಗೆಲ್ತೈತೆ ತಮ್ಮ ವಿಶ್ವಾಸ ಇದೆ ಹಂಗ್ರಿ ನಿಮ್ಗೆ?
200% ಈ ಸಲ ಕಾಂಗ್ರೆಸ್ 20ಕ್ಕೂ ಜಾಸ್ತಿ ನಾವು ಗೆಲ್ತೀವಿ.
ಅಲ್ಲ, ಧಾರವಾಡ ಧಾರವಾಡ
20 ನೋ ಡೌಟ್.
ಸರ್, ಧಾರವಾಡದ ಏನು ಅನ್ಸುತ್ತೆ ಸರ್?
ಧಾರವಾಡ ಅಂತೂ ಮುಗೀತು ಬಿಡ್ರಿ, ಧಾರವಾಡ ನಾವು ಗೆದ್ದೇವೆ ಆಲ್ರೆಡಿ.
ಸರ್, ಈ ಕಡೆ, ಈ ಕಡೆ ಸರ್, ಈ ಕಡೆ.
ಗೆಲ್ಲೋದಂತೂ ದೂರ ಹೊತ್ತು, ಆಲ್ರೆಡಿ ನಾವು ಗೆದ್ದೇವೆ.
ಲಿಂಗಾಯತರ ಕೈ ಹಿಡಿತಾರ ಸರ್ ಈ ಸಾರಿ ಕಾಂಗ್ರೆಸ್ದವ್ರಿಗೆ?
ಯಾರಿಗೆ? ನಮ್ಮನ್ನೇ ಹಿಡ್ದಾರೆ ಕೈ, ಮತ್ತೆ ಯಾರು ಹಿಡ್ದಾರೆ?
ದಿಂಗಾಲೇಶ್ವರ ಶ್ರೀಗಳು.
ಸರ್, ಮತದಾರರಿಗೆ ಏನು ಹೇಳ ಬಯಸ್ತೀರಿ?
ನಾವು ಮತದಾರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಬಾರಿಗೆ ಹೆಚ್ಚಾನೆಚ್ಚು ಎಲ್ಲ ಮತದಾರರು ಕೂಡ ನಮ್ಮ ಕಾಂಗ್ರೆಸ್ ಪರ. ನನಗೂ ಹಲವಾರು ಮಂದಿ ಫೋನ್ ಮಾಡಿ ಅಣ್ಣ ಈ ಸಲ ನಾವು ಕಾಂಗ್ರೆಸ್ ಹಾಕ್ತೇವೆ ಅನ್ನುವಂಥ ಮಾತನ್ನೇನು ಹೇಳ್ಯಾರಲ್ಲ, ಮತದಾರಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಈ ಮೊದಲನೇ ಸಲ ನೀವು ಧಾರವಾಡಕ್ಕೆ ಬರ್ತಾ ಇರೋದು 4 ವರ್ಷದ ನಂತರ, ಇದೇನು ಈ ಸಿಕ್ಕಂತ ಜಯ ಅಂತ ಅನಿಸ್ತದ ನಿಮ್ಮ ಕೇಸಲ್ಲಿ ಹೇಗೆ ಸರ್?
100% ಅಲ್ಲ, ಒಂದು ದೊಡ್ಡ ಸಂತೋಷ. ಇವತ್ತು ನನಗೆ ಕೊಟ್ಟಂತ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಕಮ್ಮಿ. ಯಾಕಂದ್ರೆ ನಾನು ಕೂಡ ಈ ಭಾಗದ ಒಬ್ಬ ಶಾಸಕ, ಈ ಭಾಗದ ಶಾಸಕನಾಗಿ ಕೂಡ 4 ವರ್ಷದಿಂದ ನನ್ನ ಕ್ಷೇತ್ರಕ್ಕೆ ನಾ ಬಂದಿಲ್ಲ ಅಂತಂದ್ರೆ ನನ್ನ ದುರಾದೃಷ್ಟ ಇವತ್ತು. ಆದ್ರೆ ಇವತ್ತು ಕೋರ್ಟ್ ಕೊಟ್ಟಿದ್ದಕ್ಕೆ ನಾ ಅಭಿನಂದನೆ ಸಲ್ಲಿಸ್ತೇನೆ.
ಅಲ್ಲ, ತಮ್ಮ ಇದು ಮತದಾನ, ತಮ್ಮ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಹಕ್ಕು ಚಲಾಯಿಸ್ಲಿಕ್ಕೆ ಆಗ್ಲಿಲ್ಲ, ಬಟ್ ಅವತ್ತು ಆಗಿಲ್ಲ, ಬಟ್ ಇವತ್ತೊಂದು
ಕವಳಿ ತೆಗಿಲೆ.
ಇವತ್ತು ಅವಕಾಶ ಸಿಕ್ಕಿದೆ ಸರ್.
ಅವಕಾಶ ಸಿಕ್ಕಿದೆ.
ಇವತ್ತು ಅವಕಾಶ ಸಿಕ್, ನಾ ಹೇಳಿದ್ನಲ್ಲ, ನನಗೆ ಸೌಭಾಗ್ಯ ನಂದು ಇವತ್ತು ಅವಕಾಶ ಸಿಕ್ಕಿದೆ.
ಸರ್, ಈ ಕಡೆ ಸರ್. ಸರ್, ಈ ಕಡೆ ಸರ್, ಈ ಕಡೆ ಸರ್.
ನನ್ನ ಇವತ್ತು ಹೇಳಿದ್ನಲ್ಲ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನನ್ನ ಮತದಾನ ಹಾಕುವಂತ ನನ್ನ ಹಕ್ಕಿತ್ತು, ಹಕ್ಕು ಇವತ್ತು ನನಗೆ ಸಿಕ್ಕಿದೆ. ಇವತ್ತು ನಾನು ನಿಜವಾಗಿಯೂ ನಾನು ಸಂತೋಷ ಪಟ್ಟೇನೆ.
ಸರ್, ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ?
ಕಂಡೀಷನ್ ಮೇಲೆ ಏನಾದರೂ ಅವಕಾಶ ಕೊಟ್ಟಿಲ್ಲ ಸರ್?
ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ ಇಲ್ಲಿ ಬರುವಾಗ?
ಇಲ್ಲ, ವಿಸಿಟ್ ಅಲ್ಲಿಲ್ಲ, ಹುಬ್ಳಿಯಿಂದ ಬಂದ್ವಿ ಅಷ್ಟೇ, ವಿಸಿಟ್ ಎಲ್ಲಿ ಮಾಡಿಲ್ಲ ನೋ.
ಏನ್ ಕಂಡೀಷನ್ ಆಗಿದೆ ಕೋರ್ಟ್?
ಕೋರ್ಟ್ ಯಾವ?
ಏನು ಕಂಡೀಷನ್ಸ್ ಯಾವ ಇಲ್ಲ, ಕೋರ್ಟ್ ಹಾಕಿ ಬರ್ರಿ ಅಂತ ಹೇಳಿದಾರೆ ಅಷ್ಟೇ. ಯಾವುದು ಕಂಡೀಷನ್ಸ್ ಇಲ್ಲ,
ಎಷ್ಟೊತ್ತು ಅಲ್ಲ, ಎಷ್ಟು ಸಮಯಾವಕಾಶ ಎಷ್ಟು?
ಇಲ್ಲ ಸಮಯ ಅವಕಾಶ ಕೊಟ್ಟಿಲ್ಲ, ಕೋರ್ಟ್ ಹಾಕಿ ಬರ್ರಿ ಅಂತ ಹೇಳಿದ್ರು ಅಷ್ಟೇ.
ಸರ್, ಮತ ಚಲಾವಣೆ ಒಂದೇ ಮಾಡಿ ಹೋಗ್ತೀರಾ ಇಲ್ಲ ಎಲ್ಲರೂ ಭೇಟಿ ಏನಾದ್ರು ನೀಡ್ತೀರಾ?
ನೋ, ಯಾವ ಭೇಟಿ ಕೊಡಂಗಿಲ್ಲ ನಾನು, ಮತ ಚಲಾಯಿಸಿ ಸೀದಾ ಬರ್ತೇನೆ.
ಓಕೆ.